ನಮ್ಮ ಹೋರಾಟ ಮಾಧ್ಯಮದ ವಿರುದ್ಧ ಆಗಲಿ, ಪೊಲೀಸರ ವಿರುದ್ಧ ಆಗಲಿ ಖಂಡಿತ ಇಲ್ಲ. ಈ ಅತ್ಯಾಚಾರಿ ಕುಟುಂಬದವರ ವಿರುದ್ಧ ಮಾತ್ರ ನಮ್ಮ ಹೋರಾಟ. ಅವ್ರನ್ನ ಜೈಲಿಗೆ ತಳ್ಳೋವರೆಗೆ ನಾವು ಸುಮ್ಮನೆ ಕುತ್ಕೊಳ್ಳಲ್ಲ. ಜೈಲಲ್ಲಿ ಕೊಳಿಬೇಕವರು, ಅಲ್ಲಿವರೆಗೆ ನಾವು ಸುಮ್ಮನೆ ಕುತ್ಕೊಳ್ಳಲ್ಲ. ಆ ನಂತರ ಅವನ ಮೇಲೆ ಇನ್ನೊಂದು ಅತ್ಯಾಚಾರದ ಪ್ರಕರಣ ದಾಖಲಾಗಿತ್ತು. ಇದನ್ನ ಪ್ರೂವ್ ಮಾಡುತ್ತೆ ಒಂದು ಪತ್ರಿಕೆ. ಯಾವುದೇ ಕ್ರೈಮ್ ರಿಪೋರ್ಟರ್ ಅವರಿಗೆ ಗೊತ್ತಿದೆ, ಯಾವುದೇ ಕ್ರೈಮ್ ಬಗ್ಗೆ ಮಾತಾಡಬೇಕಾದ್ರೆ ಫಸ್ಟ್ ಕೇಳೋದು, ಅದು ಅತ್ಯಾಚಾರದಂಥ ಪ್ರಕರಣ ಇದ್ದಾಗ ಎಫ್ ಐ ಆರ್ ಕೇಳಬೇಕು. ಹೇಳ್ತಾರಲ್ಲ ಸಂತೋಷ್ ರಾವ್ ಕರಾಟೆ ಪಟು, ಕರಾಟೆ ಪಟುವಾಗಿದ್ದರಿ ಅಂಥೇಳಿ. ಯಾಕೆ ಸೌಜನ್ಯಳನ್ನ ಅವನು ಎತ್ಕೊಂಡು ಹೋದ, ನಡು ರಸ್ತೆಯಿಂದ ಎತ್ಕೊಂಡು ಹೋದ ಅಂತ ಹೇಳಿದ್ರೆ he was very strong. ಯಾಕಂತ ಹೇಳಿದ್ರೆ ಕರಾಟೆ ಬ್ಲ್ಯಾಕ್ ಬೆಲ್ಟ್ ಮಾಡಿದ್ದ. ಆಯ್ತಪ್ಪ, ಕರಾಟೆ ಬ್ಲ್ಯಾಕ್ ಬೆಲ್ಟ್ ಮಾಡಿದ್ದ, ಒಪ್ಕೊಳ್ಳೋಣ. ಕರಾಟೆ ಬ್ಲ್ಯಾಕ್ ಬೆಲ್ಟ್ ಥೇರಿನೇ ನಾವು ಒಪ್ಕೊಳ್ಳೋಣ, ನಿಮ್ದು ಥೇರಿ ಅಲ್ಲ ಅದು. ಕರಾಟೆ ಯಾಕೆ ಎತ್ಕೊಂಡು ಹೋದ? ಕರಾಟೆ ಕಲ್ತಿದ್ದ ಬ್ಲ್ಯಾಕ್ ಬೆಲ್ಟ್. ಎರಡು ದಿನ ಆದಮೇಲೆ ಬಾಹುಬಲಿ ಬೆಟ್ಟದಲ್ಲಿ ಸಂತೋಷ್ ರಾವ್ ಒಬ್ಬನೇ ಕೂತ್ಕೊಂಡಾಗ ನಾವು ಮೂರು ಜನ ಹಿಡ್ಕೊಂಡು ಬಂದ್ವಿ ಅಂತ ಹೇಳ್ತಾರಲ್ಲ ಇವ್ರು ನರಪೇತ್ಲ್ಗಳು, ಗಾಂಜಾ ಗಿರಾಕಿಗಳು, ಗಾಂಜಾ ಸೇದವರು, ಮೂರು ಜನ ಹಿಡ್ಕೊಂಡು ಬಂದ್ರು ಅಂತ ಹೇಳ್ತಾರಲ್ಲ. ಇವನು ಅದೇ ಕರಾಟೆ ಬ್ಲ್ಯಾಕ್ ಬೆಲ್ಟ್ ಥೇರಿಯನ್ನ ಅಲ್ಲಿ ಅಪ್ಲೈ ಮಾಡೋದಾದ್ರೆ ಹ್ಮ್ ಈ ನರ್ಪೇತ್ಲು ಮೂರು ಜನ ಹಿಡ್ಕೊಂಡು ಬಂದ್ರಲ್ಲ, ಮಲ್ಲಿಕ್ ಜೈನ್, ಉದಯ್ ಜೈನ್, ರವಿ ಪೂಜಾರಿ, ಅವ್ರ ಮುಖ ಮೂತಿ ಹೊಡಿತಾ ಇದ್ನೇ ಇಲ್ಲ ಅವನು? ಮುಖ ಬಾಯಿ ಹಲ್ಲು ಉದುರ್ತಾ ಇದ್ವು ಇಲ್ಲ ಅವ್ರದ್ದು? ಬ್ಲ್ಯಾಕ್ ಬೆಲ್ಟ್ ಥೇರಿನ ಸೌಜನ್ಯನ ಎತ್ಕೊಂಡು ಹೋಗ್ಬೇಕಾದ್ರೆ ನೀವು ಅಪ್ಲೈ ಮಾಡ್ತೀರಾ ಕರಾಟೆ ಬ್ಲ್ಯಾಕ್ ಬೆಲ್ಟ್ ಥೇರಿನ, ಅಲ್ಲಿನೂ ಅಪ್ಲೈ ಮಾಡ್ಬೇಕಿತ್ತಲ್ಲ ನೀವು. ಬಾಹುಬಲಿ ಬೆಟ್ಟದಿಂತ್ರ ಮೂರು ಜನ ಹಿಡ್ಕೊಂಡು ಮೂರು ಜನ ಎಲ್ಲಿ ಅವನಿಗೆ ಇದನ್ನಾಗ್ತಾರೆ, ಈಡಾಗ್ತಾರೆ. ಹಾ, ಬ್ಲ್ಯಾಕ್ ಬೆಲ್ಟ್ ಕಲ್ತವನಿಗೆ ಹತ್ತು ವರ ಹತ್ತು ಜನ ಬಂದು ಹೊಡೆದು ಕಳಿಸ್ತಾನ ಅವನು. ಯಾಕಂದ್ರೆ ಸಂತೋಷ್ ರಾವ್ ಅಲ್ಲ, ಬ್ರುಸ್ಲಿ. ವಾಸ್ತವ ಏನು ಗೊತ್ತಾ, ಇವರು ಹೇಳ್ತಾರಲ್ಲ ಬ್ಲ್ಯಾಕ್ ಬೆಲ್ಟ್ ಕಲ್ತಿದ್ದ, ಬ್ಲ್ಯಾಕ್ ಬೆಲ್ಟ್ ಕಲ್ತಿದ್ದ ಅಂತ ಹೇಳಿ. ಹತ್ತು ವರ್ಷದಿಂದ ಅವನು ಪ್ರಾಕ್ಟೀಸೇ ಮಾಡ್ತಾ ಇರಲಿಲ್ಲ. ಬ್ಲ್ಯಾಕ್ ಬೆಲ್ಟ್ ಬಿಟ್ಟು ಹತ್ತು ವರ್ಷದ ಮೇಲಾಗಿತ್ತು ರೀ. ಆ ಒಂದು ಕ್ರಿಕೆಟ್ ಮ್ಯಾಚಲ್ಲಿ ಒಂದು ಎರಡು ತಿಂಗಳು ಅವನು ರಿಟೈರ್ಡ್ ಆಗಿ ಒಂದು ಎರಡು ತಿಂಗಳಿಗೆ ಯಾವ ಮ್ಯಾಚು ಆಡೋಕ್ಕಾಗಲ್ಲ ಅವನು. ಒಬ್ಬ ಅಥ್ಲೀಟ್ ಒಂದು ತಿಂಗಳು ಪ್ರಾಕ್ಟೀಸ್ ಆಗಲಿಲ್ಲ ಅಂತ ಹೇಳಿದ್ರೆ ಪೂರ್ತಿ ಎಲ್ಲ ತುಕ್ಕು ಹಿಡ್ದಂಗೆ ಆಗುತ್ತೆ ಮೈಯೆಲ್ಲ, ಪ್ರಾಕ್ಟೀಸ್ ಮಾಡಲಿಲ್ಲ ಅಂತ ಹೇಳಿದ್ರೆ. ಹತ್ತು ವರ್ಷ ಆಗಿತ್ತು ಅವನು ಬಿಟ್ಟು. ಅವನು ಬರೀ ಜಪಮಾಲೆ ಇಟ್ಕೊಂಡು ಅಡ್ಡಾಡ್ತಾ ಇದ್ದಂತವನು ಸಂತೋಷ್ ರಾವ್. ಹ್ಮ್ ಬ್ಲ್ಯಾಕ್ ಬೆಲ್ಟ್ ಇದನ್ನ ಅವನೇನು ಹೂ ಹಾ ಕಿಯಾ ಅಂತ ಇದ್ನ ಅವನು. ಬರ್ತಿದ್ನ ಮುಂಜಾನೆದ್ದು ಮುಂಜಾನೆ ಎದ್ದು ಜಪಮಾಲೆ ಹಿಡ್ಕೊಂಡು ನದಿಯಲ್ಲಿ ಇದು ಮಾಡಿ ಅರ್ಧವರೆಗೆ ಮುಳುಗಿ ಜಪಮಾಲೆ ಮಾಡ್ತಾ ಇದ್ದವನು. ಬ್ಲ್ಯಾಕ್ ಬೆಲ್ಟ್ ಕಲ್ತಿದ್ದ, ಬ್ಲ್ಯಾಕ್ ಬೆಲ್ಟ್ ಕಲ್ತಿದ್ದ. ಆನಂತರ ಅವನ ಮೇಲೆ ಇನ್ನೊಂದು ಅತ್ಯಾಚಾರದ ಪ್ರಕರಣ ದಾಖಲಾಗಿತ್ತು. ಇದನ್ನ ಪ್ರೂವ್ ಮಾಡುತ್ತೆ ಒಂದು ಪತ್ರಿಕೆ. ಯಾವುದೇ ಕ್ರೈಮ್ ರಿಪೋರ್ಟರ್ ಅವರಿಗೆ ಗೊತ್ತಿದೆ, ಯಾವುದೇ ಕ್ರೈಮ್ ಬಗ್ಗೆ ಮಾತಾಡಬೇಕಾದ್ರೆ ಫಸ್ಟ್ ಕೇಳೋದು, ಅದು ಅತ್ಯಾಚಾರದಂಥ ಪ್ರಕರಣ ಇದ್ದಾಗ ಎಫ್ ಐ ಆರ್ ಕೇಳಬೇಕು. ಸಂತೋಷ್ ರಾವ್ ಮೇಲೆ ಹಿಂದೆ ಏನಾದರೂ ಅತ್ಯಾಚಾರದ ಆರೋಪ ಇದ್ರೆ ಎಫ್ ಐ ಆರ್ ತೋರಿಸ್ಬೇಕು ನೀವು. ಎಲ್ಲಿದೆ ಎಫ್ ಐ ಆರ್? ಯಾವುದೋ ಪೇಪರ್ ಅಲ್ಲ, ಅದು ಯಾವ ಪೇಪರ್ ಅಂತ ನಮಗೂ ಗೊತ್ತು. ಸಂತೋಷ್ ರಾವ್ ಇದು ಸೌಜನ್ಯ ಪ್ರಕರಣ ಆದ ಮೇಲೆ ಪ್ರಿಂಟ್ ಮಾಡಿದ್ದಾರೆ, ಅದಕ್ಕಿಂತ ಬಿಫೋರ್ ಏನಾದರೂ ಪ್ರಿಂಟ್ ಮಾಡಿದಾರಾ? ತೋರಿಸಿ ಆ ಪತ್ರಿಕೆ, ಅದರ ಡೇಟ್ ತೋರಿಸಿ, ತೋರಿಸಿ ಅದರ ಡೇಟು. ಒಂಬತ್ತು ಹತ್ತು ಯಾವಾಗ ಅವನು ಅರೆಸ್ಟ್ ಆಗಿದ್ದು? ಹನ್ನೊಂದು ಹನ್ನೊಂದು ಹತ್ತು ಎರಡ್ ಸಾವಿರದ ಹನ್ನೆರಡರ ಮೇಲೆ ಏನಾದರೂ ಪಬ್ಲಿಷ್ ಆಗಿದೆಯಾ ಅಥವಾ ಅದಕ್ಕಿಂತ ಬಿಫೋರ್ ಆಗಿದೆ? ಅದಕ್ಕಿಂತ ಬಿಫೋರ್ ಆಗಿದ್ದು ಹೇಳಿದ್ರೆ ಒಪ್ಕೊಳ್ಳೋಣ ಜಿನೈನ್ ಅಂತ ಹೇಳಿ. ಇವ್ರದೇ ಪತ್ರಿಕೆ, ಇವ್ರದೇ ಪ್ರಿಂಟರ್ಸು, ಮಂಜುಶ್ರೀ ಪ್ರಿಂಟರ್ಸು, ಇವರೇ ಪ್ರಿಂಟ್ ಹಾಕೋದು, ಹಾಕಿರ್ತಾರೆ. ಒಂದು ಹತ್ತು ಪೇಪರ್ಗಳಿಗೆ ಕೊಟ್ಟಿರ್ತಾರೆ, ಹಾಕ್ರಿ ಒಂದು ಅಂಥೇಳಿ. ಎಫ್ ಐ ಆರ್ ಎಲ್ಲಿದೆ ಸ್ವಾಮಿ? ಯಾವ ಸ್ಟೇಷನ್ನಲ್ಲಿ ಆಗಿದ್ದು, ಎಲ್ಲಿ ಎಫ್ ಐ ಆರ್ ಆಗಿದೆ ಅದನ್ನು ತೋರಿಸ್ಬೇಕು ನೀವು. ಇಂಥವು ಇನ್ನೂ ಸಾಕಷ್ಟು. ಅದಕ್ಕೆ ನಾನು ಹೇಳೋದು, ನಾನು ರಿಪಬ್ಲಿಕ್ ಕನ್ನಡನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾತಾಡ್ತಾ ಇಲ್ಲ. ಮತ್ತು ಒಂದು ಒಳ್ಳೇದು ನಾನು ನೋಡಿದ್ದಂತ ಹೇಳಿದ್ರೆ, ಪರ್ಸನಲ್ ಅಟ್ಯಾಕ್ ಸೌಜನ್ಯ ಕುಟುಂಬದ ಮೇಲೆ ಮಾಡಿಲ್ಲ. ಹಿಂದೆ ಒಂದು ಚಾನಲ್ ಪರ್ಸನಲ್ ಅಟ್ಯಾಕ್ ಮಾಡ್ತು, ಬಟ್ ಪರ್ಸನಲ್ ಅಟ್ಯಾಕ್ ಮಾಡಿಲ್ಲ. ಅನೇಕ ಲೋಪದೋಷಗಳಿದೆ. ಈ ಹಿಂದೆ ನಮ್ಮ ಸೌಜನ್ಯ ಹೋರಾಟಗಾರ್ತಿಯವರು ನಿನ್ನೆ ಮೊನ್ನೆ ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಅದರಲ್ಲಿ ಇನ್ನೊಂದು, ಆ ಒಬ್ಬನ ಈ ನಕಲಿ ಪತ್ರ ಹೇಳ್ತಾನೆ, ನಕಲಿ ಪತ್ರಕರ್ತ ಹೇಳ್ತಾನೆ ಏನಂತ ಹೇಳಿದ್ರೆ, ಹೈಕೋರ್ಟ್ ಹೇಳಿಬಿಟ್ಟಿದೆ ಅಂತೆ. ಏನು ಹೈಕೋರ್ಟ್ ಹೇಳಿದೆ ಅಂತೆ, ಸಂತೋಷ್ ರಾವ್ನ ಕಂಪೆನ್ಸೇಷನ್ ರಿಜೆಕ್ಟ್ ಮಾಡಿಬಿಡ್ತಂತೆ ಹೈಕೋರ್ಟು. ಎಂಥ ಥರ್ಡ್ ಕ್ಲಾಸ್ ಸುಳ್ಳು ಹೇಳ್ತಾರೆ. ಅದಕ್ಕೆ ನಾನು ಹೇಳೋದು, ದಯವಿಟ್ಟು ಇಂಥವ್ರನ್ನ ಯಾಕೆ ಕುಂದಿಸ್ತಾ ಇದ್ದೀರಾ? ನಾನು ಯಾವುದೇ ಟಿವಿ ಚಾನಲ್ ಕೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಒಬ್ಬ ಲೀಗಲ್ ಅಡ್ವೈಸರ್ ಇರೋದಿಲ್ವಾ? ಒಂದು ಹೈಕೋರ್ಟ್ ಆರ್ಡರ್ ಪೂರ್ತಿ ಓದಕ್ ಆಗೋದಿಲ್ವಾ? ಆಗೋದಿಲ್ವಾ? ಅದೇ ಹೈಕೋರ್ಟ್ ಆರ್ಡರ್ನಲ್ಲಿ ಇದೆ ರೀ, ಅದೇ ಹೈಕೋರ್ಟ್ ಆರ್ಡರ್ನಲ್ಲಿದೆ. ಅಪ್ರೋಪ್ರಿಯೇಟ್ ಫಾರಮ್ನಲ್ಲಿ ನೀವು ಕ್ಲೇಮ್ ಮಾಡ್ಕೊಳ್ಳಿ. ಯಾಕಂದ್ರೆ High Court is not a forum to claim compensation. High Court ಅಲ್ಲ, ಸಿಟಿ ಸಿವಿಲ್ ಕೋರ್ಟ್ನಲ್ಲಿ, ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಅದನ್ನು ಕ್ಲೇಮ್ ಮಾಡಬೇಕು, ಸಿವಿಲ್ ಕೋರ್ಟ್ನಲ್ಲಿ ಕ್ಲೇಮ್ ಮಾಡಬೇಕು ಅದನ್ನ. ಅದಕ್ಕೆ ಅಪ್ರೋಪ್ರಿಯೇಟ್ ಫಾರಮ್ನಲ್ಲಿ ನೀವು ಕ್ಲೇಮ್ ಮಾಡ್ಕೊಳ್ಳಿ ಅಂತ ಸ್ವತಃ ಹೈಕೋರ್ಟ್ ಹೇಳಿದೆ. ಇಲ್ಲಿ ಇಂಥ ಚಾನೆಲ್ನಲ್ಲಿ ಬಂದು ಇವನು ಸುಳ್ಳು ಸುಳ್ಳು ಹೇಳ್ತಾನೆ. ದಯವಿಟ್ಟು ನಾನು ಚಲನ್ ಚಾನೆಲ್ಗಳಿಗೆ, ದೊಡ್ಡ ದೊಡ್ಡ ಮಾಧ್ಯಮದವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇಂಥ ಸುಳ್ಳಿನ ವ್ಯಾಪಾರಿಗಳನ್ನ ನೀವು ಕರ್ಕೋಬೇಡಿ, ನಿಮ್ಮ ರೆಪ್ಯುಟೇಷನ್ ಹಾಳಾಗುತ್ತೆ. ಆ ಒಂದು ಕನ್ಸರ್ನಿಂದ ಹೇಳ್ತಾ ಇದ್ದೀನಿ, ನಿಮ್ಮ ರೆಪ್ಯುಟೇಷನ್ ಹಾಳು ಮಾಡ್ಕೋಬೇಡಿ. ನಿಮ್ಮ ಲೀಗಲ್ ಅಡ್ವೈಸರ್ ಕೊಟ್ಟಿದ್ರೆ ಹೇಳಿಬಿಟ್ಟಿರೋರು ಅವರು, ಓದಿರೋರು ಪೂರ್ತಿಯಾಗಿ ತೊಂಬತ್ತೈದು ಪುಟಗಳ ಏನು ಆದೇಶ ಇದೆಯಲ್ಲ ಅದನ್ನು ಹೇಳಿಬಿಟ್ಟಿರೋರು. ಆಮೇಲೆ ತಾವು ಹೇಳ್ತೀರಲ್ಲ, ಅಂದ್ರೆ ಅದರಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ರು ನೋಡಿ, ಅಲ್ಲಿ ಚೆಕ್ ಮಾಡಿದ್ರು, ಯಾವುದು ಹೆಗಡೆ ಲ್ಯಾಬಲ್ಲಿ ಮಂಗಳೂರಿನಲ್ಲಿ ಚೆಕ್ ಮಾಡಿದ್ರು, ಸಂತೋಷ್ ರಾವ್ ಒಂದು ಫಿಮೋಸಿಸ್ ಇತ್ತು, ಗಾಯ ಇತ್ತು. ಯಾವ ಡೇಟಿಗೆ? ಹನ್ನೆರಡನೇ ತಾರೀಕಿಗೆ. ಹನ್ನೆರಡನೇ ತಾರೀಕಿಗೆ ಅರೆಸ್ಟೇ ಮಾಡಿಲ್ಲ ಅವನ್ನ. So he was under illegal detention. ಅದನ್ನು ಹೇಳಕ್ಕಾಗಲ್ವಾ ನಿಮಗೆ?
ಇವ್ರು ಹೇಳಲ್ಲ. ಅವರು ನಿಮಗೆ ಬರೀ ಸುಳ್ಳು ತೋರಿಸ್ತಾರೆ ಇಷ್ಟೇ, ತೋರಿಸಿ ಏನೇನೋ ಒಂದು ಬರೆದು ಕೊಡ್ತಾರೆ. ದಯವಿಟ್ಟು ಅದನ್ನು ಮಾಡಬೇಡಿ. ಯಾಕಂದ್ರೆ ನಮಗೆ ಮಾಧ್ಯಮದ ಬಗ್ಗೆ, ಪತ್ರಕರ್ತರ ಬಗ್ಗೆ ಒಂದು ಕನ್ಸರ್ನ್ ಇದೆ ಮತ್ತು ರೆಸ್ಪೆಕ್ಟ್ ಇದೆ. ನೀವು ಮಾ ಬೇರೆ ಬೇರೆ ಸೂಪರ್ ತ್ರೀ ಏನು ಮಾಡ್ತಿರಲ್ಲ, ತುಂಬಾ ಗೌರವ ಇದೆ. ಬೇರೆ ಬೇರೆ ಚಾನೆಲ್ನವರು ಕೂಡ ಈ ಸಾಮಾಜಿಕ ಕಳಕಳಿ ಬಗ್ಗೆ ಮಾಡ್ತಾರೆ, ತುಂಬಾ ಗೌರವ ಇದೆ. ಇಂಥವ್ರನ್ನ ನೀವು ಸೇರಿಸ್ಕೋಬೇಡಿ ಪ್ಲೀಸ್. ನಿಮ್ಮ ರೆಪ್ಯುಟೇಷನ್ ಹಾಳು ಮಾಡ್ಕೋಬೇಡಿ. ಈ ಹಿಂದೆನೂ ಕೂಡ ದೆಹಲಿಯಲ್ಲಿ ಹೋದಾಗ ನಮ್ದೆಲ್ಲ ಇದನ್ನ ತಗೊಂಡ್ರಿ ಹೋರಾಟದ್ದು karnataka ಭವನದಲ್ಲಿ ಒಬ್ರು ಕೂಡ ಪ್ರಸಾರ ಮಾಡಲಿಲ್ಲ. ಆದರೂ ನಮ್ಗೆ ಬೇಜಾರ ಇಲ್ಲ. ನಮ್ಮ ಹೋರಾಟ ಮಾಧ್ಯಮದ ವಿರುದ್ಧ ಆಗಲಿ, ಪೊಲೀಸರ ವಿರುದ್ಧ ಆಗಲಿ ಖಂಡಿತ ಇಲ್ಲ. ಈ ಅತ್ಯಾಚಾರಿ ಕುಟುಂಬದವರ ವಿರುದ್ಧ ಮಾತ್ರ ನಮ್ಮ ಹೋರಾಟ. ಅವ್ರನ್ನ ಜೈಲಿಗೆ ತಳ್ಳೋವರೆಗೆ ನಾವು ಸುಮ್ಮನೆ ಕುತ್ಕೊಳ್ಳಲ್ಲ. ಜೈಲಲ್ಲಿ ಕೊಳಿಬೇಕು ಅವರು, ಅಲ್ಲಿವರೆಗೆ ನಾವು ಸುಮ್ಮನೆ ಕುತ್ಕೊಳ್ಳಲ್ಲ.